ನಾನು ನಿಮ್ಮ ಪ್ರೀತಿಯ ರಮೇಶ್. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆ ಮಾತನಾಡೋಣ. ಇಂದು ನಿಮ್ಮ ಮುಂದೆ ಒಂದು ಹೊಸ ಕ್ಷೇತ್ರವನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಕ್ಷೇತ್ರದ ಹೆಸರು ದಕ್ಷಿಣದಲ್ಲೊಂದು ಶಿರಿಡಿ ಸಾಯಿಬಾಬಾ ಶ್ರೀ ಕ್ಷೇತ್ರ. ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಡಿ ಅಲಸಳ್ಳಿ, ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಈ ಕ್ಷೇತ್ರಕ್ಕೆ ಎಲ್ಲ ಕಡೆಯಿಂದನೂ ಸರ್ಕಾರಿ ಬಸ್ಸುಗಳು ಹೇರಳವಾಗಿದೆ. ಬಂದು ವೀಕ್ಷಣೆ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ಕ್ಷೇತ್ರದ ಪರಿಚಯನೂ ಸಹ ನಿಮಗೆ ಮಾಡಿಕೊಡ್ತೀನಿ. ಇಲ್ಲಿ ಪ್ರತಿ ಗುರುವಾರ ದಾಸೋಹ ಪದ್ಧತಿ ಇದೆ. ಹಾಗೆ ಪ್ರತಿನಿತ್ಯವೂ ಸಹ ಪೂಜೆ, ವಿಶೇಷ ಪೂಜೆಗಳು ನಡೆಯುತ್ತೆ. ಹಾಗೆ ಇಲ್ಲಿ ಎಲ್ಲ ಪೂಜೆ ಸಾಮಗ್ರಿಗಳು ಸಹ ಇಲ್ಲಿ ಸಿಗುತ್ತದೆ. ಸೊ ಒಮ್ಮೆ ಭೇಟಿ ನೀಡಿ ಈ ಸ್ವಾಮಿ ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಳ್ಳಿ ಎಲ್ಲರೂ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ಸೊ ಈ ಒಂದು ದಕ್ಷಿಣ ಭಾರತದಲ್ಲೇ ಒಂದು ಶಿರಿಡಿ ಸಾಯಿಬಾಬಾ ಅಂತ ಕ್ಷೇತ್ರ ಮಾಡಿದ್ದೀರಾ. ಸೊ ಇದರೊಂದು ಮಹತ್ವ ಒಂದು ಸ್ವಲ್ಪ ಹೇಳ್ಬೋದಾ ತಾವು? ಹೇಳಿ ಸರ್.
ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ. ಇಲ್ಲಿ ಈ ಕ್ಷೇತ್ರ ಆ್ಯಕ್ಚುಲಾಗಿ ನಾವು ದೇವಸ್ಥಾನ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡೇನು ಬಂದಿರಲಿಲ್ಲ. ನಾವು ಇಲ್ಲಿ ಒಂದು ಸ್ಕೂಲನ್ನ ತೆರಿಬೇಕು ಅಂತಕ್ಕಂಥ ಬಂದು ಒಂದು ಸ್ಕೂಲ್ ಮಾಡಬೇಕು ಅಂತ, ಬಡ ಮಕ್ಕಳಿಗೆ ಸ್ಕೂಲ್ ಮಾಡಬೇಕು ಅಂತ ಇಲ್ಲೊಂದು ಹೋಮ ಮಾಡಿದಾಗ ಬಾಬಾ ಅವರ ಇದಾಗ್ತದೆ. ಬಾಬಾ ಅವರು ತೊಟ್ಲಲ್ಲಿ ತೂಗುವಂತೆ ಒಂದು ಖುಷಿಯಾಗಿರುವಂಥ ಒಂದು ಇದನ್ನು ನಮ್ಮ ಸ್ವಾಮೀಜಿಗಳು ಕಾಣ್ತಾರೆ. ಮತ್ತು ಇಲ್ಲಿ ಪಕ್ಕದಲ್ಲೇ ಶಿವಸಮುದ್ರದ ಹತ್ರ ಇರ್ತಕ್ಕಂಥ ಮೂಕಾಂಬಿಕಾ ವನದೇವತೆ ಅಮ್ಮನ ಸಂಚಾರ ಇದೆ ಅಂತ ಹೇಳ್ತಾರೆ.
ಓಕೆ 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 ಹಾಂ ಹಾಂ
ಆಗ ಇನ್ನೂ ಹೊಲ ಇದು ಜಮೀನು ಆಗ್ತಾನೆ ನಾನು ಸ್ಕೂಲ್ ಮಾಡಬೇಕು ಅಂತ ಬಂದಾಗ ಅವ್ರು ಹೇಳ್ತಾರೆ, ಇಲ್ಲ ನೀವು ಒಂದು ದೇವಸ್ಥಾನ ಮಾಡಿಬಿಡಿ, ಬಾಬಾ ಅವ್ರು ಭಾರಿ ಖುಷಿಯಾಗಿದ್ದಾರೆ ಈ ಕ್ಷೇತ್ರದಲ್ಲಿ, ಆಮೇಲೆ ನೀವು ಸ್ಕೂಲ್ ಮಾಡಿ ಅಂತ ಹೇಳಿದ್ರು. ಆಗ ನನಗೆ ಅನ್ನಿಸ್ತು, ಅವರು ವನದೇವತೆಯೂ ಸುಧಾ ನನಗೆ ಅಮ್ಮ ಕಾರಣ. ವನದೇವತೆ ಅಂದರೆ ಯಾವುದೋ ಇಲ್ಲಿ ಅಲಸಳ್ಳಿಯಲ್ಲಿರ್ತಕ್ಕಂಥ ಯಾವುದೋ ಅಮ್ಮ ಇರ್ಬೋದು ಅಂತ ನಾನು ಭಾವಿಸ್ಕೊಂಡೆ. ಆ ನಂತರದಲ್ಲಿ ನನಗೆ ಸುಮಾರು ನಾವು ಯೋಚನೆ ಮಾಡಿದಾಗ ಗುರುವಿನ ಒಂದು ದೇವಸ್ಥಾನವನ್ನು ನಾವು ಕಟ್ಟಿದ್ರೆ ಅನುಗ್ರಹ ಆಗಲಿ ಅಂತೇಳಿ ಸ್ವಾಮಿಗಳಿಗೆ ಹೇಳಿದೆ. ಆಯಿತು ಸ್ವಾಮಿ, ಇದನ್ನು ನಾನು ಮಾಡ್ತೀನಿ, ತಾವು ಬಂದು ಪೂಜೆ ಮಾಡಿಕೊಡಿ ಅಂತೇಳಿ ಅವರು ಪೀಠದ ಪೂಜೆಯನ್ನು ಮಾಡಿಕೊಟ್ರು, ಬುದ್ಧಿ ಪೂಜೆ ಮಾಡಿಕೊಟ್ರು. ಆ ನಂತರದಲ್ಲಿ ದೇವಸ್ಥಾನ ನಡೀತಾ ಇತ್ತು. ದೇವಸ್ಥಾನ ಮುಗಿದ ಮೇಲೆ ಇಲ್ಲಿ ವನದೇವತೆ ಸಂಚಾರ ಮತ್ತು ನನಗೆ ಬಾಬಾ ಅವರ ಒಂದು ಇರುವಿಕೆ ಅದು ನನಗೆ ಪ್ರತ್ಯಕ್ಷವಾಗಿ ನಾನು ಕಂಡಂಥ ಒಂದು ವಿಚಾರ ಸತ್ಯವಾಗಿ.
ಹ್ಞೂ
ನಾವು ಯಾಕೆಂದರೆ ಈ ಕ್ಷೇತ್ರ ನೂರಾರು ಮೂಟೆ ಉಪ್ಪುಗಳನ್ನ ಹಾಕಿ ಕೆಳಗಡೆ ಯಾರೂ ನಿಂತು ಇದು ಸುಳ್ಳು ಮಾತನಾಡಬಾರ್ದು, ಇದು ಭೂಮಿ ಶುದ್ಧೀಕರಣಕ್ಕೋಸ್ಕರ ಅಷ್ಟೊಂದು ಉಪ್ಪುಗಳನ್ನು ಹಾಕ್ಸಿದ್ದಾರೆ ಈ ಭೂಮಿನಲ್ಲಿ, ಇಲ್ಲಿ ಯಾರು ಸುಳ್ಳು ಹೇಳಬಾರ್ದು ಅಂತ ಹೇಳ್ತಕ್ಕಂಥದ್ದು.
ಹ್ಞೂ ಹ್ಞೂ
ಆ ರೀತಿಯಾಗಿ ನಾವು ಇಲ್ಲಿ ಒಂದು ಸತ್ಯ ಏನಪ್ಪ ಅಂದರೆ ಬಾಬಾ ಅವರು ಸತ್ಯವಾಗಿದ್ದಾರೆ. ಬಾಬಾ ಅವರ ನಾವು 2 ವರ್ಷಗಳ ನಂತರ ಬಾಬಾ ಅವರು ನಮಗೆ ಕಾಣಿಸ್ಕೊಂಡ್ರು, ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಂಡ್ರು.
ಅದು ಆಮೇಲೆ ನಾನು ಒಂದು 2-3 ಸಾರಿ ಅವ್ರು ಕಾಣಿಸ್ಕೊಂಡ್ಮೇಲೆ ನಾವು ಭಕ್ತಿಯುತವಾಗಿ ಇವತ್ತಿಗೂ ಸುಧಾ ವೆರಿ ಹುಣ್ಣಿಮೆ ದಿನ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು ಈ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಬಂತು. ಶ್ರೀ ಸತ್ಯನಾರಾಯಣ ಸ್ವಾಮಿ ಕ್ಷೇತ್ರ ಮತ್ತು ಹಾಗೆ ಒಂದು ಮಹಾಲಕ್ಷ್ಮಿ ಟೆಂಪಲ್ಲು. ಯಾಕಪ್ಪ ಇಲ್ಲಿ ಮಹಾಲಕ್ಷ್ಮಿ ಅಂದರೆ ನಮಗೆ ಬಾಬಾ ಅವರ ಅನುಗ್ರಹ ಇದ್ದಾಗ ಲಕ್ಷ್ಮಿಯವರ ಅನುಗ್ರಹವೂ ಇರಬೇಕು. ಯಾರಿಗೇ ಆಗಲಿ ನಾವೇನೇ ಅನುಗ್ರಹ ಇದ್ದಾಗ ಜೋಬ್ನಲ್ಲಿ ದುಡ್ಡಿದ್ರೆ ಮಾತ್ರ ಅದಕ್ಕೆ ಒಂದು ಅವಶ್ಯಕತೆ ಇರುತ್ತೆ ಅಂತೇಳಿ ಮಹಾಲಕ್ಷ್ಮಿಯ ಒಂದು ದೇವಸ್ಥಾನವನ್ನು ಸಹ ಈ ಒಂದು ಬಾಬಾ ಅವರ ಸನ್ನಿಧಿನಲ್ಲಿ ಮಾಡಿದ್ದೀವಿ.
ಬೇಕು. ಹ್ಞೂ.
ಇಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ನಾವು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆಗೆ ಮಹಾಮಂಗಳಾರತಿ ಎಲ್ಲ ಕಾರ್ಯಕ್ರಮಗಳು ನಡೀತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೆಚ್ಚಿನ ಭಕ್ತಾದಿಗಳು ನಮ್ಮ ಮಂಡ್ಯದಲ್ಲಿ ಎಷ್ಟೋ ಜನಕ್ಕೆ ನಮ್ಮ ಸಾಯಿಬಾಬಾ ನಾನು ಪ್ರಚಾರ ಮಾಡಿ ಅಂತ ಹೇಳ್ತಾರೆ, ನಾನು ಪ್ರಚಾರ ಮಾಡಲ್ಲ, ಅವರಾಗಿದ್ದು ಅವರೇ ಪ್ರಚಾರ ಆಗಬೇಕು, ನಿಧಾನಕ್ಕೆ ಅದು ಡೆವಲಪ್ ಆಗಲಿ ಅಂತೇಳಿ ನಾನು ಯಾವುದೇ ಪ್ರಚಾರಕ್ಕೆ ಇನ್ನೊಂದಕ್ಕೆ ಹೋಗಲಿಲ್ಲ.
ಬಂದು. ಹ್ಞೂ ಹ್ಞೂ.
ಇವತ್ತು ಕಂಡ್ರೆ ಮುಂದಿನ ದಿನ ಮೈಸೂರು ಮಹಾರಾಜರು ಇರ್ಬೋದು, ಇನ್ನೂ ಅನೇಕ ರಾಜಕಾರಣಿಗಳು ನಾವು ಬರ್ತೀವಿ ಬರ್ತೀವಿ ಅಂತ ಇದ್ದಾರೆ. ನಾನು ಅವರೆಲ್ಲ ಬಂದರೆ ಇಲ್ಲಿ ಸಾವಿರಾರು ಜನ ಬರ್ತಾರೆ, ಅವ್ರನ್ನೆಲ್ಲ ಮೇಂಟೈನ್ ಮಾಡಬೇಕು, ಅದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಮಾಡೋಣ ಅಂತಕ್ಕಂಥ ಪ್ಲ್ಯಾನನ್ನು ಹಾಕ್ಬಿಟ್ಟಿದ್ದೇನೆ. ಬಿಳಿ ಎಕ್ಕದ ಗಿಡಕ್ಕೆ ನೀವು ಯಾರೇನೂ ಮಾಡೋಕ್ಕಾಗಲ್ಲ ಈ ಕ್ಷೇತ್ರದಲ್ಲಿ, ಮಾಟ ಮಂತ್ರ ಏನೂ ನಡೆಯಲ್ಲ ಇದಿದ್ದರೆ.
ಹಾಂ ಹಾಂ ಹಾಂ. ಓಕೆ ಓಕೆ ಹಾಂ.
ಆಮೇಲೆ ಭಾರಿ ತುಂಬ ಒಳ್ಳೆಯದು ಬಿಳಿ ಎಕ್ಕದ ಗಿಡದ ಹೂವು ಇದೆಯಲ್ಲ, ನೀವು ಇಟ್ಟು ಜೋಬಿಟ್ಟು ಏನೇ ಕೆಲಸಕ್ಕೆ ಹೋಗಿ ಕೆಲಸ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಓ ಹೌದಾ ಸರ್?
ಎಲ್ಲ ಬಿಳಿ ಎಕ್ಕದ ಹೂವು ಸಿಕ್ಕರೆ ಜೋಬ್ಗೆ ಇಟ್ಕೊಂಡು ಹೋಗಿ, ಯಾವ್ದಾರು ಒಳ್ಳೆ ಕೆಲಸಕ್ಕೆ ಹೋಗ್ತಿರಲ್ಲ ಒಂದು ಹೆಣ್ಣು ನೋಡೋಕ್ಕೆ, ಎಲ್ಲ ನೀವು ಇಟ್ಟು ಹೂವು ಸಿಗ್ತದೆ ಇಲ್ಲಿ.
ಹಾಂ ಹಾಂ ಹಾಂ. ಅದು ಹೇಗೆ ಕಂಡುಹಿಡಿಯೋದು ಸರ್ ಅದು ಬಿಳಿ ಎಕ್ಕದ?
ಬಿಳಿ ಎಕ್ಕದ ಹೂವು ಬಿಟ್ಟಿದೆ ನೋಡಿ ಅಲ್ಲಿ ಮೇಲೆಲ್ಲ ಇದೆ, ಅದೊಂದು ಬಿಚ್ಕೊಳ್ಳೋದು, ಒಂದು ಇದರೊಳಗೆ ಪಾಕೆಟಲ್ಲಿ ಹಾಕ್ಕೊಂಡು ಹೋಗೋದು.
ಹಾಂ, ಮೇಲಾ ಹಾಕ್ಕೊಂಡು.
ಯಾವ್ದಾರು ನಾವು ಒಳ್ಳೆ ಕಾರ್ಯಕ್ರಮಕ್ಕೆ ಒಂದು ಹೆಣ್ಣು ನೋಡೋಕೆ ಹೋಗ್ತೀವಿ, ಒಂದು ಮದುವೆ ಕಾರ್ಯಕ್ರಮ ಶುಭ ಕಾರ್ಯಗಳಿಗೆ ಹೋದಾಗ ಈಗ ಯಾವುದೂ ತೊಂದರೆ ಆಗಲ್ಲ, ವಿಘ್ನಗಳಾಗಲ್ಲ.
ಓಕೆ. ಹಾಂ ಹಾಂ ಹಾಂ. ಶುಭ ಕಾರ್ಯಗಳಿಗೆ ಹೋದಾಗ. Okay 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 okay. Thank you sir.
ಅದು ಹಿರಿಯರು ಹೇಳೋದು ನಾವು ನೋಡಿದ್ದೀವಿ, ಅದು ಮಾಡಬೇಕಾದ್ರೆ ತುಂಬ.
ಹಾಂ ಹಾಂ ಹಾಂ. ಹ್ಞೂ
ಪ್ರತಿಷ್ಠಾಪನೆಗೆ ಯಾವ್ದನ್ನ ಬಾಬನ್ನ ಪ್ರತಿಷ್ಠಾಪನೆ ಎಲ್ಲ ನಾನೇ ಮಾಡಿದೆ, ಗುರುಗಳು ಕರ್ಕೊಂಡು.
ಹ್ಞೂ ಹ್ಞೂ. ಓ.
ನಮ್ಮ ಅನುಗುಲು ಶರ್ಮಾಜಿ ಅಂತ ಒಬ್ಬರು ಅವರೇ, ಅವ್ರು ಕರ್ಕೊಂಡು ಶಿವಮೊಗ್ಗದಿಂದ ಕರೆಸಿ ಒಬ್ಬರನ್ನ ಹೋಮ ಮಾಡಿಸ್ದೆ.
ಹಾಂ ಹಾಂ ಹಾಂ. ಹೌದಾ ಸರ್?
ಬರೀ 15,000 ರೂಪಾಯಲ್ಲಿ ಮಾಡಿದ್ರು ಅವ್ರಾಗ.
ಹ್ಞೂ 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 ಹ್ಞೂ. ಅಂದರೆ ಈ ಜಾಗದಲ್ಲಿ ಭಾಳ ಮಹಿಮೆ ಇದೆ ಅಂತ ಹೇಳ್ತೀರಾ?
ಆಮೇಲೆ ಇಲ್ಲಿ ಒಂದು ಗೆಜ್ಜೆ ರೂಮ್ ಇದೆ, ಸೌಂಡ್ ಮಾಡ್ತದೆ ಗೆಜ್ಜೆ, ಅಮ್ಮ ಭಯಂಕರ ಡ್ಯಾನ್ಸ್ ಮಾಡ್ತಾಳೆ.
ಹ್ಞೂ ಹ್ಞೂ. ಓ. ಹಾಂ ಹಾಂ ಹಾಂ.
ಅದನ್ನ ನಂಬಿರಲಿಲ್ಲ.
ಹ್ಞೂ
ಎಲ್ಲ ಹೇಳ್ತೀರಿ ನಮ್ಮ ಡ್ರೈವರ್ಗಳು ಅವರೆಲ್ಲ, ಅಣ್ಣ ಸೌಂಡ್ ಅಣ್ಣು ಸೌಂಡ್ ಅಣ್ಣ ಅಂತ ಅಲ್ಲಿ ಮಲಿಕವಾಗ.
ಹ್ಞೂ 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 ಹ್ಞೂ.
ನಾನು ಬೈಯೂನು ಯಾವ ಸೌಂಡ್ ನಡೆಯೋ ಮುಂಡೆ ಮಕ್ಕಳ ಅಂತ ನಮ್ಮ ಮನೆಯೊಳಗೆ ಮಲಿಕವಲ್ಲ.
<laughs> ಹ್ಞೂ
ಆಮೇಲೆ ಬಾಬಾ ಒಂದು ಸಾರಿ ಬಂದರು, ಸಿಕ್ಬಿಟ್ರು ಬಾಬಾ.
ಹಾಂ ಹಾಂ.
ಅದನ್ನೇ ಹೇಳೋದು ನಿಮಗೆ ಅನುಭವ ಆಯಿತು ಸರ್ ಬಾಬಾ.
ಕರೆಕ್ಟ್. ಹ್ಞೂ
ಇಲ್ಲಿ ಬಂದು ಮಲಗಿದಾಗ ನೇರವಾಗಿ ಬಂದು ಗಲಾಟೆ ಮಾಡಾಕ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿಂದ ಮನೆ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟೆ, ಗೆಸ್ಟ್ ಹೌಸ್ ರೆಡಿ ಮಾಡ್ಕೊಬಿಟ್ಟೆ ನಮ್ಮ ಲೇಬರ್ ಕೈಲಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ದೇವಸ್ಥಾನ ನಡೀತಾ ಇರಲಿ ಮಾಡುವ ಅಂದ್ಬಿಟ್ಟು. ಅದು ತಡೀಲಿಲ್ಲ ಅವರು, ಅದು ತಪ್ಪು ಮಾಡ್ಬಿಟ್ಟೆ, ಗುರುಪ್ರವೇಶ ಮಾಡುವ.
ಓಕೆ ಓಕೆ. ಹ್ಞೂ. ಹಾಂ ಹಾಂ.
ಇಲ್ಲಿ ಒಂದು ಮಿಷಿನ್ ಮನೆ ಕೊಡಿಸ್ಕೊಡ್ತಿರಲ್ಲ ಸರ್ ಇಲ್ಲಿ ಈ ಜಾಗದಲ್ಲಿ.
ಆಗ್ತಾನೆ ಇರಲಿಲ್ಲ.
ದುಡ್ಡಿತ್ತು, ದುಡ್ಡೇನಿರಲ್ಲ ಅಂತಲ್ಲ, ಮಿಷಿನ್ ಮನೆಯೂ ಕಟ್ಟೋಕ್ಕಾಯ್ತಿಲ್ಲ ಅದೇನೋ ಈ ಜಾಗದಲ್ಲಿ.
ಹ್ಞೂ. ಹಾಂ ಹಾಂ. ಅಂದರೆ ಸ್ಕೂಲ್. ವಾ. ಹ್ಞೂ
ಇಲ್ಲಿ ಭಾರಿ ಕಷ್ಟ. ಅದಕ್ಕೆ ಈಗ ಬಾಬಾ ಅವ್ರು ಏನು ಹೇಳ್ತಾರೆ ಅದು ಮಾಡುವ ಅಂತ ಅಷ್ಟೇ.
ಅಲ್ಲ, ಒಳ್ಳೆಯದು.
ಅವ್ರು ಸ್ಕೂಲ್ ಮಾಡುವಂದರು ಇದು ಮಾಡಿ, ನಾವು ಸಂಸ್ಕೃತ ಶಾಲೆ ಮಾಡ್ತೀನಿ ಅಂತ ಹೇಳಿದ್ವಿ. ನಮ್ಮ ಟ್ರಸ್ಟ್ ಡೀಡಲ್ಲಿ ಮಾಡ್ಕೊಂಡು ಏನೋ ಒಂದು ಮಾಡಿದ್ದೀವಿ.
ಸಂಸ್ಕೃತ ಶಾಲೆ ಮಾಡಿದ್ರೆ ತುಂಬ ವೈಬ್ರೇಷನ್ ಇರುತ್ತೆ.
ಅದು ವಿದ್ಯಾಪೀಠದಲ್ಲೂ ಇದೆ.
ಹಾಂ ಹಾಂ
ನಮ್ಮ ಇವ್ರದ್ದು ಕೃಷ್ಣ, ಉಡುಪಿ ಕೃಷ್ಣ ಮಠದವರು ವಿದ್ಯಾಪೀಠ ಬೆಂಗಳೂರು. ಅಲ್ಲೂ ಜೋರ ಮಾಡಿದ್ರು ವಿದ್ಯಾಪೀಠದಲ್ಲಿ.
ಓಕೆ ಓಕೆ
ನೋಡೋಣ, ಅಲ್ಲೊಂದಿನ ಹೋಗ್ತೀನಿ. ಅವ್ರ ಸಂಸ್ಕೃತದವ್ರನ್ನ ಕೇಳಿ ನಾಲ್ಕು ಮಕ್ಕಳು ಕಳಿಸ್ಕೊಡಿ ಇಲ್ಲಿಗೆ. ಒಳ್ಳೆ ವಿದ್ವತ್ತಿರೋರು ಅವರಾದರೆ ಅವರೇ ದೇವಸ್ಥಾನ ಒರ್ಸ್ಕೊತಾರೆ, ಅವರೇ ದೇವ್ರ ಪೂಜೆ ಮಾಡ್ಕೊತಾರೆ.
ಭಾಳ ಒಳ್ಳೆಯದು ಸರ್.
ನಮಗೇನು ಇವೆಲ್ಲ ದುಡ್ಡುಗಳಿರಲ್ಲ, ಫ್ರೀಯಾಗಿ ಹೋಯ್ತಾರೆ.
ಹೌದು, ಭಾಳ ಒಳ್ಳೆಯದು.
ಒಂದು 10, 15, 20, 30 ಹುಡುಗರು ಆಗ್ಬಿಟ್ರೆ ಆಮೇಲೆಲ್ಲ ಅವರವರೇ ಮಾಡ್ಕೊತಾರೆ. ಡೈಲಿ ಒಬ್ಬೊಬ್ಬರು ದೇವ್ರ ಪೂಜೆ, ದೇವ್ರ ತೊಳೆಯೋದು, ದೇವ್ರ ದೀಪ ಹಚ್ಚೋದು, ದೇವ್ರಿಗೆ ಆರತಿ ಮಾಡೋದು.
ಖಂಡಿತ.
ಒಣ.
ಒಂದು ಸಾರಿ ಏನೋ ಆಗಿತ್ತು.
ಹಾಂ ಹಾಂ.
ನಮಗೇನು ಪಾಪ ಅಮ್ಮ, ನಾವೇ ತಪ್ಪು ಮಾಡಿದ್ವಿ.
ಅದೇ ಅದೇ ಅದೇ. ಹ್ಞೂ ಹ್ಞೂ.
ಬನ್ನಿ, ಗೊತ್ತಾಯ್ತಾ?
ಓಕೆ. ವೀಕ್ಲಿ ಒನ್ಸ್ ಬರ್ತೀರಾ ಸರ್ ತಾವು?
ಹ್ಞೂ, ಇಲ್ಲಿ ಇರ್ತೀವಿ, ಬರೀರ್ತೀವಿ. ಹದಿನೈದು ಬಂದು ಇಲ್ಲ ಈ ಮಂಚನೇ ಇರ್ತಾನೆ.
ಯಾವ ಕಡೆಯಿಂದ ಬಂದರು ಸರ್ ಬಾಬಾ ಅವರು?
ಅದೇ ನಾವು ಈಗಿದೆ ಇದೆ ಇದೆ ರೋಡ್ ಇದೆ, ಇದು ರೋಡು ಕಿಟಕಿ ಹತ್ರ ಬಂದು ನಿಂತ್ಕೊಂಡು.
ಈ ಕಿಟಿಗೆ. ಹಾಂ ಹಾಂ ಹಾಂ.
ನಾನು ಇನ್ನೂ ಓಪನ್ ಮಾಡಿಲ್ಲ ಪ್ರತಿಷ್ಠಾಪನೆ, ಇದು ಓಪನ್ ಮಾಡ್ಬಿಟ್ಟೆ.
ಹಾಂ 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 ಹಾಂ.
ಅದು ಅವ್ರಿಗೆ ಆಗಲ್ಲ ತಡೀಕೆ.
ಆಗಲಿಲ್ಲ. Okay okay.
ಭಾರಿ ಇದು ಅವ್ರಿಗೆ.
ಹಾಂ, ಕೋಪ ಬಂದಿದೆ ಅನಿಸುತ್ತೆ, ಕೋಪ ಬಂದ್ಬಿಟ್ಟಿದೆ ಅನಿಸುತ್ತೆ.
ಹ್ಞೂ. ಹಾಂ, ಇಲ್ಲಿ ಒಂದು ಮಿಷಿನ್ ಮೇಲೆ ಕಟ್ಸಿಲ್ಲ ಬಿಡಿ ಅವರು. ಅದಕ್ಕೆ 20 ಜನ ಅಡ್ವಾನ್ಸ್ ಕೊಟ್ಟೆಲ್ಲ ಹೊಂಟೋದ್ರಲ್ಲ, ಒಬ್ರು ತಗೊಳಕ್ಕೂ ಅಲ್ಲ ಇಲ್ಲ.
ಹಾಂ. ಈ ಜಮೀನು ತೊಗೊಳಕ್ಕೆ ಬರಲೇ ಇಲ್ಲ, ಯಾರು ಮುಂದೆ ಬರಲಿಲ್ಲ.
ಆಗಲೇ ಇಲ್ಲ ಬಿಡಿ. ಒಬ್ಬ 20 ಲಕ್ಷ ಕೊಟ್ಟು ಹೊಂಟೋದ.
ಓಹೋ.
ತಗೊಳಕ್ಕೆ ಕೈ ಮುಗ್ಬಿಟ್ಟ ಅವನಿಗೆ, ಆಗಲ್ಲ ಸರ್ ನನ್ನ ಕೈಲಿ ಅಂತ.
ಹಾಂ ಹಾಂ. Okay okay. ಅಂದರೆ ಒಳ್ಳೆ ಪವರ್ಫುಲ್ ಜಾಗ ಸರ್ ಇದು.
ಹಾಂ, ಬಾಯಿಲಿ ಕುತ್ಕೋ ಬಾ.
ಇದು ಹಿಂದೆ
ಹ್ಞೂ.
ಇದನ್ನು ನಾವು ಧ್ಯಾನ ಮಂದಿರ ಅಂತ ಮಾಡಿಕೊಂಡು.
ಜ್ಞಾನ ಮಂದಿರ.
ನಾನು ಇಲ್ಲಿ ಮಲಗಬೇಕಾದ್ರೆ ಇಲ್ಲಿ ಗೆಜ್ಜೆ ಸೌಂಡ್ ಬರ್ತಿದ್ದು ಡ್ಯಾನ್ಸು. ಇದು ವನದೇವತೆ ಅಂತ ಹೇಳಿದ್ರಲ್ಲ ಅವರು.
ಓಹೋ. ಹಾಂ ಹಾಂ ಹಾಂ.
ವನದೇವತೆ ಅಂದರೆ ನಮ್ಮ ಇಲ್ಲಿ ಶಿವಸಮುದ್ರ ಮಾರಮ್ಮ ಇದೆ.
ಹಾಂ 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 ಹಾಂ.
ಅಮ್ಮ ಮೂಕಾಂಬಿಕೆ, ಕೊಲ್ಲೂರು ಮೂಕಾಂಬಿಕೆ ಅಮ್ಮ, ಶ್ರೀಚಕ್ರ ಟೆಂಪಲ್ ಇದೆಯಲ್ಲ, ಆ ಅಮ್ಮಂದು ಇಲ್ಲಿ ಸಂಚಾರ ಇದೆ ಅಂತ ಹೇಳಿದ್ರು ಅವರು.
ಓಕೆ ಓಕೆ. ಓಕೆ. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ವನದೇವತೆ ನನಗೆ ಫಸ್ಟ್ ಗೊತ್ತಾಗಿರಲಿಲ್ಲ. ಇದು ದೇವಸ್ಥಾನ ಅದು 2 ವರ್ಷದಿಂದ ಸ್ಟಾರ್ಟ್ ಆಗ್ತಿತ್ತು ಗೆಜ್ಜೆ ಸೌಂಡ್ ಇಲ್ಲಿ ಡ್ಯಾನ್ಸು.
ಓಕೆ. ಓಹೋ ಹೋ ಹೋ ಹೋ.
ಒಬ್ಬರು ತಂದೆ ತಾಯಿ ಕರ್ಕೊಂಡು ವಿಶ್ವ ಪರ್ಯಟನೆ ಹೋಗಿದ್ದ ಒಬ್ಬ ಮೈಸೂರವರು.
ಹ್ಞೂ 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 ಹ್ಞೂ.
ಅವನು ಇಲ್ಲಿ ಮಲಗಿದ್ದ ಒಂದು ಸರಿ, ದೊಡ್ಡ ಸೌಂಡ್. ಅವನೇ ಆಮೇಲೆ ಹೇಳಿದ್ರು, ಏನು ಸರ್ ಸೌಂಡ್ ಅದು, ಏನು ಡ್ಯಾನ್ಸು ಸರ್ ಅಮ್ಮ ಅಂತ.
ಹಾಂ ಹಾಂ. ಬಾಡೆ.
ಅವ್ರ ತಾಯಿ ಕರ್ಕೊಂಡು ಇಲ್ಲಿ ಮಲಗಿದ, ಅವ್ರ ರೂಮಲ್ಲಿ ಮಲಗಿಕೊಳ್ಳಿ ಅಂತ.
Okay okay.
ಆಗ ನಮ್ದು
ಈಗಲೂ ಬರುತ್ತಾ ಸರ್ ಸೌಂಡು?
ನಮಗೆ ಸೌಂಡ್ ನನಗೇನು ಯಾವತ್ತೂ ಕೇಳಿಲ್ಲ.
ಕೇಳಿಲ್ಲ.
ಇಲ್ಲಂತೂ ಜೋರಾಗಿ ಒಳ್ಳೆ ನಾಟಕದ ಬಂದಂಗೆ ಬರ್ತದಂತ. ಎಲ್ಲ ಕೆಲವರು ಕೇಳ್ಸಲ್ಲ, ಕೆಲವರು ಕೇಳಿಸ್ತದೆ ಗೊತ್ತಾಯ್ತು.
ಓಕೆ ಓಕೆ. ಕೆಲವರು ಕೇಳಿಸುತ್ತೆ.
ನನಗೆ ಬರೀ ಗೆಜ್ಜೆ ಸೌಂಡ್ ಬಂದಿದೆ ಮಲಗಿದಾಗ ಅಷ್ಟೇ ಸೌಂಡ್ ಬರ್ತದೆ, ಓಡಾಡ್ಕೊ ಹೋಯ್ತಾ.
ಹ್ಞೂ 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 ಹ್ಞೂ. ಹೌದು ಹೌದು.
ಇವತ್ತು ನಾವೇನೋ ನಮ್ಮೂರ
ಇವಾಗ ಆಗದಿದ್ರೂ ನೆಕ್ಸ್ಟು ಆಗುತ್ತೆ ಸರ್.
ಏ ಆಗಲೇ ಆಯ್ತು ಸರ್, ಜನ ಬರ್ತಾರೆ ಆಯ್ತದೆ, ಏನಿಲ್ಲ ಕಾಲ.
ಹ್ಞೂ. ಅದು ಹೈವೇ ಇದೆ, ಮೈನ್ ರೋಡು.
ಮೇನ್ ರೋಡ್ ಬೇರೆ. ಬನ್ನಿ, ಇದು ಪಾರ್ಕ್ ಮಾಡಿದ್ದೀವಿ ಫ್ರಂಟಲ್ಲಿ.
ಹ್ಞೂ.
ಎಲ್ಲ ಹಸಿರು ಸೊಪ್ಪೆ ಡಾಟ್ ಮಾಡಿ ಮಾಡಿ ಎಲ್ಲ ಪಾರ್ಕ್ ಮಾಡಿದ್ದೀವಿ ನೋಡಿ.
ಇದಾ ಸರ್?
ಎಲ್ಲ ಇವೆಲ್ಲ ಅವೇ ರಕ್ತ ಚಂದನ ಗಂಧ.
ಹಾಂ. ಸುಮಾರು ಒಂದೆಷ್ಟು ಗಿಡಗಳಿದೆ ಸರ್ ರಕ್ತ ಚಂದನ?
ಇಲ್ಲೇ ಒಂದು 50-60 ಇದೆ ನೋಡಿ ಹೆಂಗಿದೆ ಇದು.
ಹಾಂ ಹಾಂ ಹಾಂ. ಓಕೆ.
ಇದು ಅಡಿಕೆ
ಹ್ಞೂ. ಎಷ್ಟು ವರ್ಷ ಬೇಕು ಸರ್ ಅದೆಲ್ಲ ಇದು ಬಲಿಯೋಕ್ಕೆ?
ಬಂದ್ಬಿಡ್ತದಲ್ಲ ಒಂದು 20-25 ವರ್ಷ ಸಾಕು ನಮ್ಮ ಭೂಮಿಗಳಲ್ಲಿ.
ಹಾಂ ಹಾಂ.
ನೋಡಿ ಸರ್, ಎಲ್ಲ ಹೆಂಗೆ ಬಂದಿದೆ ನೋಡಿ ಸರ್, ಎಲ್ಲ ರಕ್ತ ಚಂದನ
ತುಂಬ ಚೆನ್ನಾಗಿದೆ ಸರ್. ಸೂಪರ್.
ಎಲ್ಲ ಎದ್ದು ಬಿಡ ನೋಡಿ. ಈಗ ಈ ಸಾರಿ ಮಳೆಗಾಲದಲ್ಲಿ ಹೊಟ್ಟೋಗ ನೋಡಿ.
ಹ್ಞೂ. ನೋಡಿ ಎಲ್ಲ
ಹಾಂ,
ಅದೊಂದು ಸತಿ ಬೇರೆ ಬಿಡೋರ್ಗು ಅಷ್ಟೇ.
ಬೇರೆ ಈಗಂಟ ಸರ್ ಅಷ್ಟೇ ಇದು.
ಹಾಂ ಹಾಂ
ಇವೆಲ್ಲ ಅವಿಯೇ ಗಂಧ ರಕ್ತ ಚಂದನ ಎಲ್ಲ ಇದೆ. ಇಲ್ಲಿ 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 ಅಲ್ಲಿ ನೋಡಿ, ಎಲ್ಲ ಜಾಗ ಬಿಟ್ಕೊಂಡಿದ್ದೀನಿ. ಇದು ಇದು ರೋಡು ಬಂದಾಗ ಗೊತ್ತಾಯ್ತಲ್ಲ ನಿಮಗೆ.
ಹಾಂ. ಓಕೆ. ಹಾಂ. Okay sir.
Refresh ಮಾಡ್ಬೋದು.
ತುಂಬ ವಿಶಾಲವಾಗಿದೆ ಸರ್.
ಹಾಂ, ಎಲ್ಲ ಮಣ್ಣು ಹೊಡೆದಿದ್ದೀನಿ ನೋಡಿ.
ಹಾಂ.
ಮಣ್ಣು ಹೊಡಿಕೆ ಲಕ್ಷಾಂತರ ರೂಪಾಯಿ ಆಯಿತು. 10 ಅಡಿ, 35 ಅಡಿ, 70, 35. ಇದು ಎಲ್ಲ ದೊಡ್ಡ ಹಾಲ್ಗಳೆಲ್ಲ ಟೈಲ್ಸ್ ಹಾಕ್ಸಿ ಹೆಂಗೆ ಇಟ್ಟಿದ್ದೀನಿ ಗೊತ್ತಾ?
ಓ ಹೋ ಹೋ.
ಒಳಗೆ ಒಂದು 500 ಜನ ಊಟಕ್ಕೆ ಕೂತ್ಕೊಳ್ತಾರೆ.
ಓ ತುಂಬ.
ಇಲ್ಲೆಲ್ಲ ಫಂಕ್ಷನ್ ಮಾಡ್ತೀರಲ್ಲ, ಹಾಂ, 500 ಜನ ಊಟ ಮಾಡ್ಬೋದು ಇಲ್ಲಿ.
ಹಾಂ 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 ಹಾಂ. ಇಲ್ಲ ಸರ್. ಓಕೆ.
ದೊಡ್ಡ ಫಂಕ್ಷನ್ ಮಾಡಿದ್ದೆ ಸೌತ್ ಇಂಡಿಯಾದಲ್ಲಿ.
ಓ.
ಎಲ್ಲ ಬಂದಿದ್ರು, ಡೆಲ್ಲಿ ಗಿಲ್ಲಿ, ರಾಜಸ್ಥಾನ, ಗುಜರಾತು, ಮಧ್ಯಪ್ರದೇಶ, ಗೋವಾ, ಕೇರಳ, ಆಂಧ್ರ, ತೆಲಂಗಾಣ ಎಲ್ಲ ಬಂದಿದ್ರು ಇಲ್ಲಿ.
ಹಾಂ. ಓ.
ಎಲ್ಲ ರೆಡ್ ಮ್ಯಾಟ್ ಹಾಕ್ಸಿ, ಎಲ್ಲ ರೌಂಡ್ ಟೇಬಲ್ ಸಿಸ್ಟಮ್ ಮಾಡಿಸಿ, ಎಲ್ಲ ಒಳ್ಳೆ ಅಡುಗೆ ಊಟ ಮಾಡಿ ಹಾಕ್ಸಿದೆ ಎಲ್ರಿಗೂ.
ಹಾಂ ಹಾಂ ಹಾಂ.
ನೋಡಿ ಇವೆಲ್ಲ ರಕ್ತ ಚಂದನ.
ಭಾಳ ಚೆನ್ನಾಗಿದೆ. ಹಾಂ.
ಏನಿದೆಲ್ಲ ಎದ್ಬಿಟ್ಟದಲ್ಲ ತೋಪು ಕೆಳಗಡೆ ಹೆಂಗಿದೆ, ತೋಪಿದ್ದಂಗದೆ.
ಹೌದು ಹೌದು. ಮಣ್ಣು ಚೆನ್ನಾಗಿದೆ ಸರ್.
ನಾವು ಮಣ್ಣು ಹೊಡ್ಸಿರು ಸಹ ಮಣ್ಣು ಇಲ್ಲ ಇಲ್ಲ ಇಲ್ಲಿ.
ಮಣ್ಣು ತುಂಬ.
ಇದೆಲ್ಲ ಎಷ್ಟು ಸಹ ಒಂದು 10 ಅಡಿ 5 ಅಡಿ.
ಹಾಂ
ಇದು ಆ ಕಾಂಪೌಂಡ್ ಹೊಡೆದ್ರೆ ಅದು ಇನ್ನು ಅರ್ಧ ಎಕರೆ ನಂದೇ ಆ ಕಡೆಗೆ.
ಹಾಂ.
ಈಗ ಆ ಕಡೆಯಿಂದ ಈಗ ಹಿಂಗೆ ಬಂದರೆ ಏರಿ ಮೇಲೆ ಅಲ್ಲಿ ರೋಡ್ ಇದೆ, ಬಂದು ಹಿಂಗೆ ಬರ್ತಾರೆ ಸ್ಟ್ರೈಟು.
ಓಕೆ. ಹಾಂ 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 ಓಕೆ. ಈ ಕಡೆಯಿಂದ ಎಂಟ್ರೆನ್ಸ್ ಇದೆಯಾ ಈ ಕಡೆಯಿಂದ?
ಹಾಂ, ಈ ಕಡೆ ಎಂಟ್ರೆನ್ಸ್ ಕೊಡುವ ಅಂತ ಮಾಡ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ ಅದು.
ಓಕೆ, ರೈಟ್ ರೈಟ್ ರೈಟ್. ಹ್ಞೂ ಹ್ಞೂ.
ಹಾಂ, ಏನಿದ ಇಬ್ಬರದುವೆ? ವಾ, ಅಕ್ಕಿ ಇಟ್ಕೊಂಡಿರಿ ನೀವು, ಬಂದ್ಬಿಡ್ತಾರೆ, ಕೂಡ ಹಾಕ್ಬಿಡ್ತಾರೆ ಅಂತ.
<laughs>
ಪಪ್ಪ ಚಿನ್ನ ಹುಳ್ಳಿ ಫೋನ್ ಮಾಡ್ತಿದ್ದೀನಿ ನೀನು, ಬಾಯ್ ಫೋನ್ ಮಾಡ್ತಿದ್ದೆ. ಹಲೋ, ಬಾರ ಬಾರೋ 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 ಬರೇ ಬಾರೋ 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 ಗುಣ.
ಆ ಅನುಭವ ನಿಮ್ಗೆ ಆಗಿಲ್ವಾ ಸರ್ ಅದು?
ನನಗೂ ಒಂದ್ಸಾರಿ ಏನೋ ಆಗಿತ್ತು.
ಹಾಂ ಹಾಂ.
ನಮಗೆ ಪಾಪ ಅಮ್ಮ, ನಾವೇ ತಪ್ಪು ಮಾಡಿದ್ವಿ.
<laughs> ಅದೇ ಅದೇ ಅದೇ. ಹ್ಞೂ ಹ್ಞೂ
ಬನ್ನಿ, ಗೊತ್ತಾಯ್ತಾ?
ಹ್ಞೂ. ಓಕೆ. ವೀಕ್ಲಿ ಒನ್ಸ್ ಬರ್ತೀರಾ ಸರ್ ತಾವು?
ಹ್ಞೂ, ಇಲ್ಲಿರ್ತೀವಿ, ಬರೀರ್ತೀವಿ. ರಜೆಯಿಂದ ಬಂದು ಇಲ್ಲ ಈ ಮಂಚನೇ ಇರ್ತಾನೆ.
ಯಾವ ಕಡೆಯಿಂದ ಬಂದರು ಸರ್ ಬಾಬಾ ಅವರು?
ಅದೇ ನಾವು ಈಗಿದೆ ಇದೆ ಇದೆ ರೋಡ್ ಇದೆ, ಇದು ರೋಡು ಕಿಟಕಿ ಹತ್ರ ಬಂದು ನಿಂತ್ಕೊಂಡು ನಾನು ಇನ್ನೂ ಓಪನ್ ಮಾಡಿಲ್ವ ಪ್ರತಿಷ್ಠಾಪನೆ, ಇದು ಓಪನ್ ಮಾಡ್ಬಿಟ್ಟೆ.
ಈ ಕಿಟಿಗೆ? ಹಾಂ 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 ಹಾಂ.
ಅದು ಅವ್ರಿಗೆ ಆಗಲ್ಲ ತಡಿಕೆ
ಆಗಲಿಲ್ಲ. Okay okay.
ಭಾರಿ ಇದು ಅವ್ರಿಗೆ.
ಹಾಂ, ಕೋಪ ಬಂದಿದೆ ಅನಿಸುತ್ತೆ, ಕೋಪ ಬಂದ್ಬಿಟ್ಟಿದೆ ಅನಿಸುತ್ತೆ.
ಹ್ಞೂ, ಹಾಂ, ಇಲ್ಲಿ ಒಂದು ಮಿಷಿನ್ ಮೇಲೆ ಕಟ್ಸಿರಲ್ಲ ಬಿಡಿ ಅವರು. ಅದಕ್ಕೆ 20 ಜನ ಅಡ್ವಾನ್ಸ್ ಕೊಟ್ಟೆಲ್ಲ ಹೊಂಟೋದ್ರಲ್ಲ, ಒಬ್ಬರು ತಗೊಳಕ್ಕೂ ಅಲ್ಲ ಇಲ್ಲ
ಹಾಂ. ಈ ಜಮೀನು ತೊಗೊಳಕ್ಕೆ ಬರಲೇ ಇಲ್ಲ, ಯಾರು ಮುಂದೆ ಬರಲಿಲ್ಲ.
ಆಗಲೇ ಇಲ್ಲ ಬಿಡಿ. ಒಬ್ಬ 20 ಲಕ್ಷ ಕೊಟ್ಟು ಹೊಂಟೋದ, ತಡ್ಕೊಳಕ್ಕೆ ಕೈ ಮುಗ್ಬಿಟ್ಟ ಅವನಿಗೆ, ಆಗಲ್ಲ ಸರ್ ನನ್ನ ಕೈಲಿ ಅಂತ.
ಓಹೋ. ಹಾಂ ಹಾಂ. Okay okay. ಅಂದರೆ ಒಳ್ಳೆ ಪವರ್ಫುಲ್ ಜಾಗ ಸರ್ ಇದು.
ಹಾಂ, ಬಾಯಿಲಿ ಕುತ್ಕೋ ಬಾ.
ಹಾಂ ಹಾಂ
ಈ ಇನ್ನು ಆಗ ಭಕ್ತ ಕುಂಬಾರ ಅಂತಕ್ಕಂಥವ್ರು ಅವರು ಮಣ್ಣನ್ನು ತುಳಿತಿದ್ರು.
ಹಾಂ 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 ಹಾಂ. ಓಕೆ.
ಮಣ್ಣನ್ನು ತುಳಿದು ಆ ತುಳಿಬೇಕಾದ್ರೂ ಸುಧಾ ಶಿವನಿಗೆ ಜ್ಞಾನ ಮಾಡಿ ಶಿವನಿಗೆ ಭಾರಿ ಹತ್ತಿರ ಇರ್ತಿದ್ರು ಅವರು ಅವತ್ತಿನ ಕಾಲದಲ್ಲಿ.
ಹ್ಞೂ. ಓಹೋ. ಹ್ಞೂ. ಓಕೆ ಓಕೆ. ಹಾಂ.
ಅರ್ಥ ಆಯ್ತಲ್ಲ? ಈ ಭಕ್ತ ಕುಂಬಾರ ತುಳಿತಾರೆ,
ಹ್ಞೂ. ಅದೇ ಮಣ್ಣು ಹದ ಮಾಡ್ತಿರ್ತಾರೆ.
ಮಣ್ಣನ್ನು ಹದ ಮಾಡ್ತಾ ಇರ್ತಾರೆ ನೋಡಿ, ಆ ಥರ.
ಹ್ಞೂ.
ಆಗ ಶಿವ ಪಾರ್ವತಿದು ಶಿವಂದು ಅಲ್ಲಿ ಇದು ನಡೀತಾ ಇರ್ತದೆ ಬರ್ಡೆ ಕೈಲಾಸದಲ್ಲಿ.
ಹಾಂ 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 ಹಾಂ.
ಈಗ ಇವರು ಕೈಲಾಸಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಯಾರು ಇವರು?
ಭಕ್ತ.
ಕನಕದಾಸ, ಇವರು ಕುಂಬಾರ ಎಲ್ಲ ಏನು ತಗೊಂಡು ಕೊಡೋದು ನಾವು ಗಿಫ್ಟ್ ಎಲ್ಲ ಚಿನ್ನ ಬೆಳ್ಳಿ ಕೊಡ್ತಾರಲ್ಲ ಮಾಮ ದೇವಾನು ದೇವತೆಗಳೆಲ್ಲ ಕೊಡ್ತಿದ್ರು ಅವ್ರಿಗೆ.
ಹ್ಞೂ ಹ್ಞೂ. ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ.
ಆಗೇನಾಯ್ತದೆ, ಇವರು ಯಾರು ನಮ್ಮ ಭಕ್ತ ಕುಂಬಾರ ಒಂದು ಮಣ್ಣಿನಲ್ಲಿ ಮಿರರ್ ಮಾಡ್ಕೊ ಹೋಗ್ತಾನೆ ಈ ಥರ.
ಹ್ಞೂ ಹ್ಞೂ ಹ್ಞೂ.
ಮುಕುಟ ಅಂತ ಹೇಳ್ತಾರೆ ಅದನ್ನು, ಮುಕುಟ ಈ ಥರ ಮಿರರ್ ಅದು ತಗೊಂಡು ಹೋಗ್ತಾನೆ ಮಣ್ಣಲ್ಲಿ ಮಾಡಿಕೊಂಡು ಕೈಲಾಸಕ್ಕೆ.
ಮುಕ್ಕುಟ. ಮುಕ್ಕುಟ ಮುಕ್ಕುಟ. ಓಕೆ, ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ
ತಗೋ ಕೊಟ್ಟಾಗ ಈಗ ಶಿವಪಾರ್ವತಿ ಕುಳಿತಿರ್ತಾರೆ.
ಹಾಂ ಹಾಂ ಹಾಂ.
ಕುಳಿತಿದ್ದಾಗ ಏನಾಯ್ತದೆ, ಇದು ಮುಕುಟ ಕೊಡ್ತಾನೆ. ಕೊಟ್ಟಾಗ ಅದರಲ್ಲಿ ಮಿರರು ಏನು ಹಂಗೆ ಎದ್ದು ಕಾಣ್ತದೆ ಅವ್ನು ಮಾಡಿದ್ದಾಗ.
ನೋಡಿ, ಹಾಂ ಹಾಂ ಹಾಂ. ಓಕೆ ಓಕೆ.
ಅವನಿಗೆ ಭಾರಿ ಖುಷಿ ಆಗ್ಬಿಟ್ಟು ಹೊಗಳ್ಬಿಡ್ತಾನೆ, ಏನೋ ನೀನು ನನ್ನ ಭಕ್ತ ಕುಂಬಾರ ಹಾಗೆ ಹೀಗೆ ಅಂತೇಳಿ, ಗೊತ್ತಾಯ್ತಲ್ಲ.
ಹಾಂ. ಓಕೆ ಓಕೆ ಓಕೆ. ಹ್ಞೂ
ಹೊಗಳಿದಾಗ ಏನಾಗೋಯ್ತದೆ, ಭಾರಿ ಖುಷಿ ಪಟ್ಬಿಡ್ತಾರೆ, ಆನಂದ ಪಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಪಾರ್ವತಿ ಪಕ್ಕದಲ್ಲಿ ಕೂತಿರ್ತಾರೆ. ನೀವು ನಾನು ಇಷ್ಟೆಲ್ಲ ಚೆನ್ನಾಗಿದ್ದೀನಿ, ಒಂದಿನ ಹೊಗಳಿದ್ದೀರಾ, ಅವನು ಮಣ್ಣಲ್ಲಿ ಮಾಡ್ಕೊಂಬಂದು ಒಂದು ಮುಕುಟಕ್ಕೆ ಇಷ್ಟು ಹೊಗಳ್ತಿರಲ್ಲ ಅಂತ ಅಂದ್ಬಿಡ್ತಾಳೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ.
ಆಗ ಶಿವನು ಕೋಪ ಬಂದ್ಬಿಡ್ತಾನೆ, ನನ್ನ ಭಕ್ತನ ನೀನು ಅವಮಾನಿಸ್ತಾ ಇದೆಯಾ ಅಂತೇಳಿ ಶಾಪ ಕೊಟ್ಬಿಡ್ತಾನೆ.
ಹಂಗೆ ಅವಮಾನ ಮಾಡ್ತೀರಾ?
ಭೂಲೋಕದಲ್ಲಿ ಹೋಗಿ ಕಾಳಿ ಅವತಾರ ತರಿಸಿ ನೀನು ಪ್ರಾಣಿ ಪಕ್ಷಿ ತಿನ್ಕೊಂಡು ಕಾಲ ಕಳೆಯೋಗು ನೀನು ಅಂತೇಳಿ ಕೊಟ್ಬಿಡೋದು ಶಾಪ.
ಹಾಂ ಹಾಂ ಹಾಂ.
ಅದನ್ನು ವನದೇವತೆ ಅಂತಾರೆ.
ಓಕೆ ಓಕೆ. ಹಾಂ
ವನದಲ್ಲಿ ಕಾಡು ಪ್ರಾಣಿಗಳು ಎಲ್ಲಿ ಮೂಕಾಂಬಿಕೆ ಇರ್ಬೋದು, ನಮ್ಮ ಬಸವನ ಬೆಟ್ಟದ ಕಾಡಿರ್ಬೋದು, ಈ ಕಾಡಿರ್ಬೋದು, ಎಲ್ಲ ಕಾಡುಗಳಲ್ಲಿ ಅವಳು ಎಲ್ಲಿಗಂಟ ಇದು ಯಾವುದು ಮಧುರೆ, ಅಲ್ಲಿಗಂಟ್ಲು ಪೂರ್ತಿ ಇವಳು ಏನು ಮಾಡಿದ್ಲು, ಎಲ್ಲ ಕಡೆ ಸಂಚಾರ ಮಾಡ್ಕೊಂಡು ತಿನ್ಕೊಂಡು ಕಾಲ ಕಳೀತಿದ್ಲು.
ಹಾಂ. ಹ್ಞೂ ಹ್ಞೂ ಹ್ಞೂ. ಮಧುರೈ ಮೀನಾಕ್ಷಿ. ಹ್ಞೂ. ಓಹೋ ಹೋ.
ಬಾಲಶಂಕರಾಚಾರ್ಯರಿಂದ ಇವಳಿಗೆ ಶಾಪ ವಿಮೋಚನೆ ಅದಾಗಬೇಕಾದ್ರೆ ಶಿವ ಕೊಟ್ಟಿರೋದು.
ಓ. ಹಾಂ
ಆಗ ಬಾಲಶಂಕರಾಚಾರ್ಯರು ಬಂದು ಮಧುರೈನಲ್ಲಿ ಕೂತ್ಕೊಳ್ತಾರೆ.
ಹಾಂ ಹಾಂ ಹಾಂ.
ಆಗ ಇವಳು ಅವ್ನು ತಿನ್ಕಕ್ಕೆ ಬರ್ತಾಳೆ.
ಹ್ಞೂ ಹ್ಞೂ.
ಯಾರನ್ನ?
ಇವ್ರನ್ನ ಬಾಲ ಇವ್ರನ್ನ.
ಬಾಲ ಇವ್ರನ್ನ ತಿನ್ನಕ್ಕೆ ಬರ್ತಾಳೆ ಇವಳು, ಮನುಷ್ಯರು ತಿನ್ನೋದು ಪ್ರಾಣಿ ತಿನ್ನುತ್ತಾನೆ ಅವಳ ಕತೆ.
ಹ್ಞೂ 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 ಹ್ಞೂ.
ಆಗ ಅವ್ರ ಮಂತ್ರಶಕ್ತಿಯಿಂದ ಬಾಲಶಂಕರಾಚಾರ್ಯರು ಇವಳು ತಿನ್ನಲ್ಲು, ಮಂತ್ರಶಕ್ತಿ ನಿಂತು ಬಿಡ್ತಾಳೆ, ಮುಟ್ಟಕ್ಕಾಗಲ್ಲ.
ಓಕೆ ಓಕೆ.
ಆಗ ಅವಳನ್ನ ಪ್ರತಿಷ್ಠಾಪನೆ ಮಾಡೋದು ಶಿವಸಮುದ್ರದಲ್ಲಿ ಶ್ರೀಚಕ್ರ ಮಾಡಿ, ಶ್ರೀಚಕ್ರ ನೋಡ್ಕೊಂಡು ನಿಂತಿರುವಂತ, ಗೊತ್ತಾಯ್ತಲ್ಲ.
ಹಾಂ ಹಾಂ ಹಾಂ. ಓ ಹಾಂ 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 ಹಾಂ. ಹ್ಞೂ ಹ್ಞೂ
ಮಧುರೈನಲ್ಲೂ ಮಾಡೋರೆ, ಇಲ್ಲೂ ಮಾಡೋರೆ, ಮೂಕಾಂಬಿಕೆ ಇವೆಲ್ಲ ಒಂದೇ.
ಹ್ಞೂ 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 ಹ್ಞೂ.
ಅರ್ಥ ಆಯ್ತಾ ನಿಮಗೆ? ಅದು ಎಲ್ಲೆಡೆ ಕತೆ ಅಂದರೆ ಬಾಗಿಲಲ್ಲೇ ಒಬ್ಬ ಪ್ಲೇಟ್ ಮಾಡಿ ಹಾಕೋರೆ ನೋಡಿ ಹೋಗಿ, ಬುಕ್ಕೆಲ್ಲ ಇಡ್ತಾರಲ್ಲಿ ಶಿವಸಮುದ್ರದಲ್ಲಿ, ಶಿವನ ಟೆಂಪಲ್ನಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು. ಎಲ್ಲಿ, ಶಿವಸಮುದ್ರದಲ್ಲಿ? ಓ ಹೌದಾ ಸರ್? ಓಕೆ ಓಕೆ.
ನೀವು ಅಲ್ಲಿ ಹೋಗಿ ಎಲ್ಲ ಇಸ್ಕೊಬನ್ನಿ ಬುಕ್ಕೆಲ್ಲ, 50 ರೂಪಾಯಿ.
ಓಹೋ.
ನನಗೂ ಗೊತ್ತಿರಲ್ಲ ಅದು ವನದೇವತೆ ಅನ್ನೋದು, ಆಗ ಗೊತ್ತಾಯ್ತು ನನಗೆ.
ಹಾಂ ಹಾಂ
ಅವರು ಹೋಮದಲ್ಲಿ ಹೇಳಿದ್ನಲ್ಲ 2 ವರ್ಷದಲ್ಲಿ.
ಹಾಂ ಹಾಂ ಹಾಂ.
ನಾನು ಅಲ್ಲೊಂದೇ ದೇವಸ್ಥಾನಕ್ಕೆ ಹೋದೆ, ಯಾರೋ ನಮ್ಮ ರಿಲೇಷನ್ ಒಬ್ರು ಬಂದರು.
ಹ್ಞೂ
ಕರೆಕ್ಟಾಗಿ ನಾನು ಆ ಟೆಂಪಲ್ಗೆ ಹೋಗೋಕೆ ಅವ್ರು ಬರೋಕ್ಕೆ ಒಂದೇ ಆಯಿತು.
ಹ್ಞೂ.
ಆಗ ಅವರಂದ್ರು ಇದು ಕತೆ ಗೊತ್ತೇ ನಿಮಗೆ? ಇಲ್ಲ ಅಂದರೆ ಬನ್ನಿ ಬನ್ನಿ ಹಿಂಗದೆ ಕತೆ ಇದು ಅಂದಾಗ ಆಗ ಬುಕ್ಕೆಲ್ಲ ತೊಗೊಂಡು ಬಂದೆ. ಓ, ಇದಾ ವನದೇವತೆ ಅಂದರೆ ಇದು ವನದಲ್ಲಿ ಇದ್ದಂಥವಳು ಅಂತ.
ಓಕೆ.
ಆಗ ಇವಳು ಶಿವಸಮುದ್ರದಲ್ಲಿ ಏನು ಹೇಳ್ತಾಳೆ ಇವರಿಗೆ ಶಂಕರಾಚಾರ್ಯರಿಗೆ, ನನ್ನ ಗಂಡ ಕೊಟ್ಟಂಥ ಶಾಪ ಈ ಭೂಮಿಲಿ ಉಳಿಬೇಕು, ಪ್ರಾಣಿ ಪಕ್ಷಿ ತಿನ್ಕೊಂಡು ನೀ ಕಾಲ ಕಳಿ ಅಂತ ಹೇಳಿದಾಗ ಶಿವಸಮುದ್ರದ ಮಾರಮ್ಮ ಅಂತೇಳಿ ಇನ್ನೊಂದು ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ಉಗ್ರ ರೂಪ.
ಹ್ಞೂ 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 ಹ್ಞೂ. ಹಾಂ ಹಾಂ
ಅಲ್ಲಿ ಮರಿಗಿರಿ ಹೊಡೆದು ಊಟ ಹಾಕೋದು ಜನ ಇವತ್ತಿಗೂ ಇದೆಯಲ್ಲ ಅದು ಮರಿ ಹೊಡೆದು ಊಟ ಹಾಕ್ತಾವ್ರಲ್ಲ ಶಿವಸಮುದ್ರ ಮಾರಮ್ಮನಿಗೆ.
ಹಾಂ. ಇವತ್ತಿಗೂ ಇದೆ ಸರ್ ಅದು? ವಾ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಹಾಂ, ಎಲ್ಲ ದೊಡ್ಡ ಎಲ್ಲಿಂದ ಬಂದು ಮರಿಗಳು.